Guys, what's up everybody? It's your Manju bro back again to new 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 video. Bye bye. And guys, ನಾವೆಲ್ಲಿದ್ದೀವಿ ಅಂದರೆ madenur dam. ಹೇಗೆ ಬಂದ್ವಿ ನೀವೇ ನೋಡ್ಕೊಂಡು ಬನ್ನಿ. ಆಲ್ರೆಡಿ ಗೈಸ್, ಇದೇ ಎಂಟ್ರೆನ್ಸು, ಇಲ್ಲಿಂದಾನೇ ಹೋಗ್ಬೇಕು ರೋಡ್ ಬೈಕಲ್ಲಿ. ಸೊ ಹಾಗೆ ಸ್ಟ್ರೀಟಿಂದ ಗಿರಿ ಒಳಗೆ ಏನೇನಾಗತ್ತೆ ಎಲ್ಲ ತೋರಿಸ್ತೀನಿ. ಆಲ್ರೆಡಿ ಗೈಸ್, ಇಲ್ಲಿ ಬರೋದು ಹೇಗೆ ಅಂದರೆ ಈ ಬೋರ್ಡ್ ಇದೆಯಲ್ಲ, ನೀವು ಸಿಗಂದೂರು ಬರ್ತಿರಲ್ಲ, ಅಲ್ಲೇ ಒಂದು ಕಿಲೋಮೀಟ್ರಿಂದ ಈ ಆರ್ಚ್ ಕಾಣುತ್ತೆ. ಈ ಆರ್ಚಲ್ಲೇ ಸೀದಾ ಹೀಗೆ ಹೋದ್ರಾತು. ಸೊ ಹಾಗೆ ಸ್ಟ್ರೀಟಿಂದ ಆಗಿರಿ. ಆಲ್ರೆಡಿ ಗೈಸ್, ಮರ ಬಿದ್ದಿದೆ, ಹೇಗೋ ನಮ್ಮ ಬೈಕ್ನ ದಾಡ್ಸ್ಕೊಂಡು ತಂದ್ಬಿಟ್ಟು. ಆ್ಯಂಡ್ ಈ ನನ್ನ ಬೈಕ್ ಸಿಕ್ಕಾಕೊಂಡಿದೆ. ಫೈನಲಿ ಬಂತು. ಹಾಗೆ ಸ್ಟ್ರೀಟಿನಾಗಿರಿ ಇಡು. ಗಾಯ್ಸ್, ಫೈನಲಿ ಡ್ಯಾಮ್ ಹತ್ರ ಬಂದ್ವಿ. ಇನ್ನು ಒಳಗೆ ಹೋಗೋದೊಂದೇ ಬಾಕಿ ಇದೆ. ಹಾಗೆ ಸ್ಟ್ರೀಟಿನಾಗಿರಿ. ಓಕೆ, ಆಲ್ರೆಡಿ ಗಾಯ್ಸ್, ಯಾರೋ ಬೈಕ್ ತೊಗೊಂಡು ಬಂದಿದ್ದಾರೆ. ಹೇಗೆ ತೊಗೊಂಡ್ಬಂದ್ರೋ ಗೊತ್ತಿಲ್ಲ, ಅಂದರೆ ಗೊತ್ತಾಯ್ತು. ಬಟ್ ನಾವು ಹೇಗೆ ಸುಮ್ಮನೆ ಬೈಕ್ ಹಾಳು ಮಾಡ್ಕೊಳ್ಳೋದಂತ ಸುಮ್ಮನಾದ್ವಿ. ಮ್ಯಾಕ್ಸ್ ಹಂಡ್ರೆಡ್
ಎಲ್ಲಿ ನಾವು ಬಡವ್ರು ತಗೊಂಬರೋದು?
ಇದೇನು ಹತ್ತತ್ತೆ ಗುರು, ಇದು ಹತ್ತತ್ತೆ, ಇವೆಲ್ಲ ಏನೋ ಗೊತ್ತಿಲ್ಲ. ಸೊ ಒಂದ್ಸಲ ವೀಡಿಯೋ ಮಾಡಿದ್ದೆ ಡೂಡ್, ಹಿರೇಭಾಸ್ಕರ ಡ್ಯಾಮ್ದು ಮೂರು ಸಾವಿರ ವ್ಯೂ ಆಗಿತ್ತು. ಬಟ್ ಕ್ವಾಲಿಟಿ ಎಲ್ಲ ಜಾಸ್ತಿ ಇರಲಿಲ್ಲ. ಅದಕ್ಕೆ ಇನ್ನೊಂದ್ಸಲ ಮಾಡೋಣ ಅಂತ ಇನ್ನೊಂದ್ಸಲ ಮಾಡ್ತೀನಿ. ಸೊ ಈ ನೋಡಿ ಡೂಡ್, ಒಂದು ವರ್ಷ ಆದಮೇಲೆ ಬಂದಿದ್ದೀನಿ. ಈಗ ಹೇಗಿರುತ್ತೋ ನೋಡೋಣ. ಅದೇ ಥರನೇ ಇರುತ್ತೆ, ಬಟ್ ಮತ್ತೆ ಒಂದು ಆರು ತಿಂಗಳ ನೀರಲ್ಲೇ ಮುಳುಗಿತ್ತಲ್ಲ, ಇವಾಗ ಯಾವ ಇವಾಗ ಯಾವ ಸಿಚುವೇಶನ್ ಇದೆ ನೋಡೋಣ. ಹಾಗೆ ಸ್ಟ್ರೀಟ್ ಆಗಿರಿ ಡೂಡ್. ಹಂಗಾಸ್ ನೀವೇನಾದರೂ ಬರ್ತೀರಲ್ಲ, ಬಂದಾಗ ಬೈಕ್ನ ಇಟ್ಟೋಗಿ ಅಲ್ಲೇ ನೀವು ಇಟ್ಟು ನಡ್ಕೊಂಡು ಬನ್ನಿ. ಮರ ಎಲ್ಲ ಬಿದ್ದಿರತ್ತೆ, ನಮ್ಮ ಥರ ಸಾಹಸ ಎಲ್ಲ ಮಾಡಿ ಬರೋಕೆ ಹೋಗ್ಬೇಡಿ. ಸುಮ್ಮನೆ ಬೈಕೆಲ್ಲ ಹಾಳಾಗತ್ತೆ ಡೂಡ್. ಇಲ್ಲೂ ತರಕ್ಕೆಲ್ಲ ಹೋಗಬೇಡಿ. ನಿಮ್ದು ಏನಾದರೂ ಒಳ್ಳೆ ಬೈಕ್ ಇದ್ದರೆ ತನ್ನಿ, ಎಕ್ಸ್ಪಲ್ಸ್ ಆ ಥರದ ಅಡ್ವೆಂಚರ್ ಬೈಕ್ ಇದ್ದರೆ ತನ್ನಿ ಡೂಡ್. ಸೊ ಈ ಗೈಸ್ ಡ್ಯಾಮ್ ಒಳ್ಳೆ ಸಿನಿಮ್ಯಾಟಿಕ್ ತೋರಿಸ್ತೀನಿ. ಅವಾಗ ಎಕ್ಸ್ಪ್ಲೋರ್ ಮಾಡಿದ್ದೀನಿ, ಮತ್ತೇನು ಎಕ್ಸ್ಪ್ಲೋರ್ ಮಾಡೋದಕ್ಕೆ ಹೋಗಲ್ಲ. ಅದಕ್ಕೂ ನನಗೂ ನೆನಪ ನೆನಪಿಲ್ಲ ಡೂಡ್. ಏನಕ್ಕಂದರೆ ಇಲ್ಲಿದ್ದಾರಲ್ಲ ಉದಯ ಕನ್ನಡ ಟ್ರಾವೆಲರ್ ಅಂತ, ಸೊ ಒಂದು ತಿಂಗಳಿಂದ ಪರಿಚಯ ಆದ್ರು ಡೂಡ್. ಅವರು ವೀಡಿಯೋ ಮಾಡಬೇಕು ಬರ್ತೀರ ಅಂದರು. ನಾನು ಮನೇಲಿ ಸಡನ್ನಾಗಿ ಹೊರಟೆ ಡೂಡ್. ಸೊ ಅವ್ರು ಫೋನ್ ಮಾಡಿದ ತಕ್ಷಣ ಹೊರಟೆ. ನನಗೂ ಏನೂ ಪ್ಲ್ಯಾನ್ ಇರಲಿಲ್ಲ. ಪ್ಲ್ಯಾನ್ ಇದ್ದರೆ ಏನಾದರೂ ಸ್ವಲ್ಪ ಓದ್ಕೋತಿದ್ದೆ. ಸೊ ಈ ಕಾಣಿಸ್ತಾ ಇದೆ ಡೂಡ್. ಸೊ ಹಾಗೆ ಸ್ಟೂಟಿನಾಗ್ರಿ ಎಲ್ಲ ಸಿನಿಮ್ಯಾಟಿಕಲ್ ತೋರಿಸ್ತೀನಿ. ಸೊ I and channel subscribe ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಡೂಡ್. ಇನ್ಸ್ಟಾಗ್ರಾಮ್ ಫಾಲೋ ಮಾಡ್ತೀರ ಅಂದರೆ ಫಾಲೋ ಮಾಡಿ, ಮಂಜು ಬ್ರೋ ಅಂತ ಇದೆ. ಸೊ ಎಂಟು ಎಂಟುನೂರು ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ, ಇನ್ನೂರು ಸಬ್ಸ್ಕ್ರೈಬರ್ಸ್ ಮಾಡಿ ಡೂಡು. ಒಂದು ಕೆ ಸಬ್ಸ್ಕ್ರೈಬರ್ಸ್ ಆಗುತ್ತೆ. ಏನಾದರೂ ಸೆಲೆಬ್ರೇಷನ್ ಏನಾದರೂ ಮಾಡೋಣ. ಹಾಗೆ ಸ್ಟೇ ಟ್ಯೂನ್ ಆಗಿರಿ ಡೂಡ್. ಆ್ಯಂಡ್ ಇಲ್ಲಿ ಮೊಸಳೆ ಇದೆ ಅಂತ ಎಲ್ಲ ಹೇಳ್ತಾರೆ. ಮೊಸಳೆ ಕಂಡಿದ್ರೆ ಒಳ್ಳೆ ಕಂಟೆಂಟ್ ಆಗೋದು. ತಮ್ಮನೇಲಿ ಹಾಕ್ತೀನಿ ಮೊಸಳೆ ಅಂತ. ಹಾಗೆ ಶೂಟಿನಾಗಿರಿ. ಬಂಡ ದೇರ ಮಾಡಿ ಇಲ್ಲಿ ಹೋಗ್ತಾ ಇದೀವಿ ಡೂಡ್. ನೀವೆಲ್ಲ ಬಂದರೆ ಈ ಥರ ಎಲ್ಲ ಮಾಡೋದಕ್ಕೆ ಹೋಗ್ಬೇಡಿ. ಏನಾದರೂ ಬಿದ್ದರೆ ಸೀದಾ ನೀರಿಗೆ. ಸ್ವಿಮ್ ಬಂದರೆ ಅಡ್ಡಿಲ್ಲ, ಇಲ್ಲ ಅಂದರೆ ಗಯ.
ಐಸಲ ಕಡೆ ಪುಸ್ಕು.
ಆಲ್ರೆಡಿ ಗೈಸ್ ಫೈನಲಿ ಬಂದ್ವಿ ಡೂಡ್. ಇಲ್ಲಿ ಕೆಳ ನೋಡ್ತಾ ಇರ್ಬೋದು, ಈ ಥರ ಇದೆ ಡೂಡ್. ಆವಾಗಿನ ಕಾಲ ಎಲ್ಲ ಕಟ್ಸಿದ್ದಾರೆ. ನಾನು ಎಕ್ಸ್ಪ್ಲೋರ್ ಎಲ್ಲ ಅವಾಗ ಮಾಡಿದ್ದೀನಿ, ಹಿಂದಿನ ವೀಡಿಯೋದಲ್ಲಿ ಏನಿದೆ ಎಲ್ಲ ಮಾಡಿದ್ದೀನಿ. ನಮ್ಮ ಜೊತೆ ಉದಯ್ ಕನ್ನಡ ಟ್ರಾವೆಲರ್ ಇದ್ದಾರೆ. ಸೊ ಅಲ್ಲಿ ಮುಂದೆ ಹೋದರು, ಅವ್ರ ಚಾನಲ್ ಲಿಂಕ್ ಹಾಕ್ತೀನಿ, ಅವ್ರ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಸೊ ಹೋಗೋಣ, ಒನ್ ಇಯರ್ ಆಯಿತು, ಯಾವ ಥರ ಇದೆ ನೋಡೋಣ. ಅದೇ ಥರನೇ ಇರುತ್ತೆ ಡೂಡ್, ಹೋದ ಹೋದ ವರ್ಷ ಏನಿತ್ತು ಅದೇ ಥರನೇ ಇರುತ್ತೆ. ಇನ್ನೊಂದು ಸ್ವಲ್ಪ ಆಚೆ ಗೀಚೆ ಬಿದ್ದೋಗಿರ್ಬೋದು. ಸೊ ಹಾಗೆ ಸ್ಟ್ರೀಟಿನಾಗಿ ಡೂಡ್. ಆಲ್ರೆಡಿ ಗೈಸ್ ಹೀಗೆ ಬರ್ತಿರಲ್ಲ, ನಾನು ಅಲ್ಲಿ ಮೇ ಹೋದ ಸಲ ವೀಡಿಯೋ ಮಾಡೋದಕ್ಕೆ ಬಂದಾಗ ಹೀಗೆ ಮೇಲೆ ಹತ್ತಿರ್ದೆ, ಮೇಲೆ ಹತ್ತಿರಲ್ಲ, ಹಿಂಗೆ ಸ್ಟ್ರೈಟ್ ಬಂದೆ, ಓಡಿ ಬಂದು ಇಲ್ಲಿ ಹಾರಿದೆ, ಸೀದಾ ಬೀಳೋಕ್ಕಾಗಿದೆ ಕೆಳಗೆ, ಜಸ್ಟ್ ಮಿಸ್ಸು. ಈ ಕಡೆ ಹೋಗೋಣ ಡೂಡ್, ಅವರು ಎಲ್ಲ ಹೋದ್ರು ನೋಡೋಣ. ಅಲ್ಲಿ ಜನ ಇದ್ದಾರೆ ಡೂಡ್, ಒಂದಿಷ್ಟು ಜನ ಬಂದಿದ್ದಾರೆ. ಹಾಗೆ ಸ್ಟ್ರೀಟಿನಾಗಿರಿ. ಆಲ್ರೈಟ್ ಗೈಸ್, ಇಲ್ಲಿ ಕಾಣಿಸ್ತಾ ಇದೆಯಲ್ಲ ಇವಕ್ಕೇನೋ ಅಂತಾರೆ ಡೂಡ್, ನನ್ಗೆ ಮರ್ತೋಗಿದೆ, ಸೀರಿಯಸ್ಲಿ ಮರ್ತೋಗಿದೆ. ಹಳೆ ವೀಡಿಯೋದಲ್ಲೆಲ್ಲ ಹಾಕಿದ್ದೀನಿ ಡೂಡ್. ನಾನು ಏನಾದ್ರು ಇಲ್ಲಿ ವೀಡಿಯೋದಲ್ಲಿ ಎಡಿಟಿಂಗಲ್ಲಿ ಹಾಕ್ತೀನಿ ಇವೇನಂತ ಅಂದರೆ ಇವು ಹೇಗೆ ವರ್ಕ್ ಆಗ್ತವೆ ನನ್ಗೆ ಗೊತ್ತು. ಇಲ್ಲಿ ಮೇಲೆ ನೀರು ಇರುತ್ತೆ, ನೀರು ಇರುತ್ತಲ್ಲ, ಇವು ಒಂಥರ ಗೇಟಾಗಿ ವರ್ಕ್ ಆಗ್ತವೆ. ಇಲ್ಲೊಂದು ಕಾಣಿಸ್ತಾ ಇದೆಯಲ್ಲ, ಈ ಚರಂಡಿ ಥರ ಏನು ಕಾಣಿಸ್ತಾ ಇದೆಯಲ್ಲ, ಇಲ್ಲಿ ಹೆಚ್ಚಾದ ನೀರು, ಅಲ್ಲಿ ಮೇಲೆ ಹೆಚ್ಚಾದ ನೀರು ಇಲ್ಲಿ ಕಾಣುತ್ತೆ. ಅವಾಗೇನೋ ಗೇಟ್ ಓಪನ್ ಮಾಡ್ತಾರೋ ಏನೋ ಮಾಡ್ತಾರೆ ಡೂಡ್. ಅವಾಗ ಹಳೆಗೆ ವಿಡಿಯೋದಲ್ಲಿ ಹೇಳಿದ್ದೀನಿ, ಇವಾಗ ನೋಡ್ಕೊಂಡು ಬಂದಿಲ್ಲ, ಅರ್ಜೆಂಟಲ್ಲಿ ಹೊರಟಿದ್ದು. ಇವರು ಉದಯ್ ಬ್ರೋ ಅವರು ಫೋನ್ ಮಾಡಿದ್ರ, ಹಾಗೆ ಪಟ್ ಅಂತ ಹೊರಟೆ. ಅವರು ಹತ್ತು ಗಂಟೆ ಹೊರಟಿದ್ದು, ಇವಾಗ ಹನ್ನೆರಡು ಗಂಟೆ ಬಂದಿದ್ದು. ಯಾವ ಥರ ನೀವು ಯೋಚನೆ ಮಾಡಿ, ದಾರಿ ಯಾವ ಥರ ಇರ್ಬೋದು ಯೋಚನೆ ಮಾಡಿ. ಮನೆಯಿಂದ thirty four thirty five kilometre ಆಗತ್ತೆ ಡೂಡ್. ಸೊ ಬೈ ಇದ್ರ ಆಳ ಸುಮಾರು ಒಂದು ತೊಂಬತ್ತಡಿ ಇದೆ. ಇದ್ರದ್ದು ಆಳ ಒಂದು ಗೊತ್ತು ನನಗೆ, ತೊಂಬತ್ತಡಿ. ಏನಾದರೂ ಕೆಳಗೆ ಬಿದ್ದರೆ ಗಯ ಸಿಗಲ್ಲ. ಟೋಟಲ್ ಇರೋದು ಒಂಬತ್ತಿದ್ದಾವೆ. ಹಾಗೆ ಸಿಟಿನಾಗಿ ಇಡು ಹಣಗಾಸಲ್ಲಿ ಈ ಥರ ನಾಲ್ಕು ಕಡೆ ಐದು ಕಡೆ ಓಪನ್ ಆಗಿದೆ. ಒಂದು ಕಡೆ ಯಾವಾಗಲೂ ಓಪನ್ ಆಗಿರುತ್ತೆ, ಎರಡು ಕಡೆ ಓಪನ್ ಆಗಿದೆ. ಒಳ್ಳೆ ಹಂದಿ ಮೂಗ್ ಥರ ಇದೆ ಇಲ್ಲಿ
ನನಗೆ ನಂಬೋಕೆ ಆಗ್ತಾ ಇಲ್ಲ, ಶೇಕ್ ಆಗ್ಬಿಟ್ಟೆ ನಾನು.
ಕಾಣಿಸಲ್ಲ. ಏನಾದರೂ ಬಿದ್ದರೆ ಗಯ, ಎತ್ತೋದಕ್ಕೆ ರೆಸ್ಕ್ಯೂ ಟೀಮೇ ಬರಬೇಕು. ಬಂದಾಗ ಹುಷಾರಾಗಿರಿ, ದೂರ ಬಂದಿರ್ತೀರ, ಹುಷಾರಾಗಿರಿ, ಹುಷಾರಾಗಿ ಹೋಗಿ. ಸೊ ಈಗ ಹೋಗೋಣ. ಇನ್ನು ಒಳಗೆಲ್ಲ ಇದೆ. ನಾನು ಬಂದಿದ್ದು ವ್ಲಾಗ್ ಮಾಡೋಕೆ ನಾ ಬರಲೇ ಇಲ್ಲ. ಉದಯ್ ಬ್ರೋ ಅವ್ರು ಹೇಳಿದ್ರು ವ್ಲಾಗ್ ಮಾಡಿ ಬ್ರೋ, ಏನಾಗಲ್ಲ, ಒಂದ್ಸಲ ಇನ್ನೊಂದ್ಸಲನೂ ಮಾಡಿ ಅಂತ. ಇನ್ನೊಂದ್ಸಲ ಅದಕ್ಕೆ ಮಾಡ್ತಾಯಿದ್ದೀನಿ. ಎಲ್ಲರೂ ನೋಡಿ, ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಇನ್ಸ್ಟಾಗ್ರಾಮ್ ಫಾಲೋ ಮಾಡ್ತಿಲ್ಲ ಅಂದರೆ ಫಾಲೋ ಮಾಡಿಬಿಡು. ಡೈಲಿ ವ್ಲಾಗ್ ಮಾಡ್ತೀನಿ, ಡೈಲಿ. ಇವತ್ತಿಂದು ವ್ಲಾಗ್ ಬರತ್ತೆ. ಮೆಟ್ಲಿಗ ನಾನು ಬಿದ್ದರೆ ಏನಾದರೂ ಮಾಡಿ ಬದುಕ್ತೀನಿ, ನನ್ನ ಮೊಬೈಲ್ ಬಿದ್ದರೆ ಸೊ ಒಳಗೆ ಹೋಗೋಣ ಡೂಡ್. ಒಳಗೆ ಇನ್ನೂ ಸಖತ್ತಾಗಿದೆ, ಮೈಂಡ್ ಬ್ಲೋಯಿಂಗ್ ಅಂತೀರ ಆ ಥರ ಇದೆ ಒಳಗೆ. ಹೋಗಿರ್ತೀರ ಡೂಡ್. ಆಲ್ಮೋಸ್ಟ್ ನಮ್ಮ ಸಾಗರ ಕಡೆ ಏನಿದ್ದಾರೆ, ಸಾಗರ ನಮ್ಮ ಜೋಗ್ ಫಾಲ್ಸಿಂದ ಈ ಕಡೆ ಸಾಗರ ಬದಿರು ಏನೇನು ಇದ್ದಾರೆ ಎಲ್ಲರೂ ಬಂದು ಆಲ್ಮೋಸ್ಟ್ ನೋಡ್ಕೊಂಡು ಹೋಗಿದ್ದಾರೆ ಡೂಡ್. ಹೋದ ವರ್ಷ, ಈ ವರ್ಷ ಏನೋ ಗೊತ್ತಿಲ್ಲ, ಈ ವರ್ಷ ಜನ ಕಡಿಮೆ. ಅಲ್ಲೊಂದಿಷ್ಟು ಜನ ಇದ್ದಾರೆ, ಅಲ್ಲೊಂದಿಷ್ಟು ಜನ ಇದ್ದಾರೆ, ಅಲ್ಲೊಂದಿಷ್ಟು ಜನ ಹುಡುಗರು ಹೋದ್ರು. ಏನು ಸಕ್ಕತ್ತಾಗಿ ಬಿಲ್ಡ್ ಮಾಡಿದ್ದಾರೆ ಡೂಡು. ಇವಾಗಿನ ಏನೇ ಟೆಕ್ನಾಲಜಿ ಬಂದಿದ್ರು ಆವಾಗಿಂದ್ರ ಮುಂದೆ ಏನೂ ಇಲ್ಲ
ಏನಂತೀರಾ ಅಷ್ಟೇ.
ಅಲ್ವಾ? ಸೊ ಕೆಳಗೆ ಹೋಗೋಣ. ಆಲ್ರೈಟ್ ಗಾಯ್ಸ್, ಇದ್ರೊಳಗೆ ಹೋಗ್ಬೋದು, ಬಟ್ ನೀರಿದೆ, ನೋಡೋಣ ಏನಾಗತ್ತೆ. ಆ ಸಕ್ಕತ್ತಾಗಿ ಕಾಣುತ್ತೆ ಡೂಡ್. ನಾನು ಹೇಳಿಲ್ವಾ, ಇವಾಗಿನ ಕಾಲದಲ್ಲಿ ಏನೇ ಮಾಡಿದ್ರು ಆಗಿನ ಕಾಲದಲ್ಲಿ ಮಾಡಿದ್ದಕ್ಕೆ ಒಂದು ಪರ್ಸೆಂಟು ಸಮ ಆಗಲ್ಲ. ಇಲ್ಲ, ಅದ್ಯಾವ್ದ್ರಲ್ಲೂ ಮೋಟಾರ್ಸ್ ಇದಾವೆ. ಈಗ ಏನಾದ್ರೂ ಇದು ಕುಸ್ತೋಗ್ಬಿಟ್ರೆ ಏನು ಮಾಡೋಣ?
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಅಡಿಗೆ ಎಲ್ಲ ತುಕ್ಕಿರ್ತವೆ ಡೂಡ್, ನೀರಲ್ಲೇ ಇರತ್ತೆ. ಒಂದು ಆರು ತಿಂಗಳಂತೂ ನೀರು, ಆರು ತಿಂಗಳು ಇರ್ಬೋದು ನೀರಲ್ಲಿ, ಆರು ತಿಂಗಳಂತೂ ಇರತ್ತೆ ಡೂಡ್ ನೀರಲ್ಲಿ. ಬಟ್ ಕಬ್ಬಣ ಮಾತ್ರ ಗಟ್ಟಿ ಇರತ್ತೆ. ನಡ್ಕೊಂಡು ಹೋಗೋದು ಬೇಡ, ಬಂಡವಾಳ ಶೆಟ್ ಒಳಗೋಗಕ್ಕಾಗಲ್ಲ ಡೂಡ್.
ಅದು ಡೈರೆಕ್ಟ್ ನೀರಿಗೆ ಬಿದ್ದಂತಪ್ಪ ಮಚ್ಚ, ಅವೆಲ್ಲ ಕೊಡ್ಸಿ ಕಿಡ್ಸಿ.
ಏನೋ ಬಂಡ್, ಹಾಂ ಅದೇ ಅದು ಬಂಡವಾಳ. ಹೋಗ್ಬೋದು ಡೂಡ್, ಏನೋ ಬಂಡದೇರ ಮಾಡಿ ಹೋಗ್ಬೋದು. ಏನಾದರೂ ಕಬ್ಬಣ ಏನಾದರೂ ವೀಕಿದ್ದು ಮುರಿದು ಕೆಳಗೆ ಬಿದ್ದರೆ ಅಡ್ಡಿಲ್ಲ, ನೀರಿಗೆ ಬಿದ್ದರೆ ಏನಾದರೂ ಬದುಕ್ಬೋದು. ಕಬ್ಬಣ ತಾಗಿ ಬಿದ್ದರೆ ಗಯ ಬಂಡವಾಳ. ಆಲ್ರೈಟ್ ಗಾಯ್ಸ್, ಎಲ್ಲ ಕಡೆನೂ ಮುಗೀತು. ಇನ್ನು ಕೆಳಗೊಂದು ಹೋಗೋದಿದೆ, ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಇಲ್ಲಿ. ಹಾಗೆ ಶೆಡಿನಗಿರಿ ಕೆಳಗೆ ಹೋಗೋಣ. ಕರೆಕ್ಟ್ ನಲವತ್ತು ಸ್ಟೆಪ್ಸ್ ಇದಾವೆ ಡೂಡ್. ತುಂಬ ಅಂದರೆ ತುಂಬ ಕೆಸರಾಗಿದೆ. ಸೊ ಈ ಮತ್ತೆ ಹೋಗಲ್ಲ ಡೂಡ್. ಅಂಡ್ ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಬ್ರಿಡ್ಜ್ ಕನ್ಸ್ಟ್ರಕ್ಷನ್ ಆಗ್ತಾ ಇರೋದು. ಅಂಡ್ ಗಾಯ್ಸ್, ಈ ಡ್ಯಾಮ್ ಇದೆಯಲ್ಲ, ಈ ಡ್ಯಾಮ್ ಕಟ್ಸೋಕೆ ಹತ್ತು ವರ್ಷ ಟೈಮ್ ತಗೊಂಡಿದ್ದಾರೆ ಡೂಡ್. ಮೊದಲಿದ್ದಿದ್ದು ಶರಾವತಿ ನದಿಗೆ ಮೊದಲಿದ್ದಿದ್ದ ಡ್ಯಾಮೇ ಇದು, ಆಮೇಲೆ ಲಿಂಗನಮಕ್ಕಿ ಕಟ್ಸಿದ್ರಲ್ಲ. ಸೊ ಆಲ್ರೈಟ್ ಗಾಯ್ಸ್, ಹೇಗೆ ಕಾಣುತ್ತೆ ನೋಡಿ ಡೂಡ್, ಸಖತ್ತಾಗಿ ಕಾಣುತ್ತೆ. ಫೋಟೋಶೂಟ್ಗಳೆಲ್ಲ ಸಖತ್ತಾಗಿ ಇರತ್ತೆ ಡೂಡ್. ಇಲ್ಲಿ ಮೇಲೆಲ್ಲ ನೋಡ್ಬೋದು, ಇದು ಕಟ್ಟೋದಕ್ಕೆ ಹತ್ತು ವರ್ಷ ತಗೊಂಡಿದ್ದಾರೆ. ಸೊ ಇದು ನೋಡಿದ್ರಲ್ಲ ಡೂಡ್, ಇವಾಗ ಕೆಸರಾಗಿದೆ. ಆಲ್ರೈಟ್ ಗಾಯ್ಸ್, ಇವಾಗೆಲ್ಲ ಇಲ್ಲಿ ಕೆಸರಾಗಿದೆ ಡೂಡ್. ನೀವು ಬರೋದಾದರೆ ಇವಾಗಲೇ ಬನ್ನಿ, ಮಳೆ ಬಂದಮೇಲೆ ಇಲ್ಲಿ ಬರೋದಕ್ಕಾಗಲ್ಲ, ತುಂಬ ಕೆಸರೆಲ್ಲ ಇರುತ್ತೆ. ಮಳೆ ಬಂದಮೇಲೆ ಇಲ್ಲಿ ನೀರು ತುಂಬ್ಕೊಂಡ್ಮೇಲೆ ಬರೋದಕ್ಕಾಗಲ್ಲ, ಬಿಡ್ತಾರೋ ಇಲ್ಲೋ ಗೊತ್ತಿಲ್ಲ ಡೂಡ್. ಸೊ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಡೂಡ್. ಇನ್ಸ್ಟಾಗ್ರಾಮ್ ಫಾಲೋ ಮಾಡ್ತಿಲ್ಲ ಅಂದರೆ ಫಾಲೋ ಮಾಡಿ. ಈ ವಿಡಿಯೋದು ಇದು ಡ್ಯಾಮಿನ ಫುಲ್ ಇನ್ಫಾರ್ಮೇಷನ್ ಬೇಕಂದರೆ ನಾನು ಹಳೆ ವೀಡಿಯೋದು ಲಿಂಕ್ ಹಾಕಿರ್ತೀನಿ, ಹೋಗಿ ನೋಡಿ. So bye, see the next video, bye. Alright guys, ಒಂದು ತಮ್ನಲಿಗಾಗಿ ಇಲ್ಲಿ ತನಕ ಬಂದೆ ಡೂಡ್. ಫೋಟೋ ತಗೊಂಡಿಲ್ಲ ಆಯಿತು ಡ್ಯಾಮಿಂದು, ಅದಕ್ಕಾಗಿ ಇಲ್ಲಿ ತನಕ ಬಂದೆ. So I see the next video. And guys, subscribe ಮಾಡಿದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಡೂಡ್. ಇನ್ಸ್ಟಾಗ್ರಾಮ್ ಫಾಲೋ ಮಾಡ್ತಿದ್ರೆ ಫಾಲೋ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಡೂಡ್.